ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ತಮಟೆ ಕಲಾವಿದ ಮಂಜೇಶ್ ರವರು ಇನ್ಸ್ಟಾಗ್ರಾಮ್ನಲ್ಲಿ 2 ಲಕ್ಷ ಜನ ಫಾಲೋವರ್ಸ್ ಅನ್ನು ಹೊಂದಿರುವ ಹಿನ್ನೆಲೆಯಲ್ಲಿ ಮಂಜೇಶ್ ರವರು ಚಿಂತಾಮಣಿಯಲ್ಲಿ ನಗರಸಭೆ ಪೌರ ಕಾರ್ಮಿಕರಿಗೆ ಉಚಿತವಾಗಿ ಬಿರಿಯಾನಿ ಊಟದ ವ್ಯವಸ್ಥೆ ಮಾಡಿ ಪೌರ ಕಾರ್ಮಿಕರೊಂದಿಗೆ ಸಂಭ್ರಮಾಚರಣೆ ಮಾಡಿಕೊಂಡರು. ಚಿಂತಾಮಣಿ ತಾಲೂಕು ಸೇರಿದಂತೆ ಮತ್ತಿತರ ತಾಲೂಕುಗಳಲ್ಲಿ ತಮಟೆ ಕಲಾವಿದ ಮಂಜೇಶ್ರೆಂದೇ ಹೆಸರು ಪಡೆದಿರುವ ತಮಟೆ ಮಂಜೇಶ್ ರವರು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಸಮಾಜಮುಖಿ ಸೇವಾ ಕಾರ್ಯಗಳ ವಿಡಿಯೋಗಳು, ನೃತ್ಯ, ತಮಟೆ ವಾದನ ಸೇರಿದಂತೆ ಮತ್ತಿತರ ಹಲವಾರು ವಿಡಿಯೋಗಳನ್ನು ಅಪ್ಲೋಡ್ ಮಾಡುವುದರ ಮೂಲಕ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇದೀಗ ತಮಟೆ ಮಂಜೇಶ್ ರವರು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ 2 ಲಕ್ಷ ಅನುಯಾಯಿಗಳನ್ನು ಹೊಂದಿರುವ ಹಿನ್ನೆಲೆಯಲ್ಲಿ ಶುಕ್ರವಾರ ಮಂಜೇಶ್ ರವರು ಚಿಂತಾಮಣಿ ನಗರದಲ್ಲಿನ ಕಸಕಡ್ಡಿಯನ್ನು ತೆಗೆದು ನಗರದ ಸ್ವಚ್ಛತೆಗೆ ಪ್ರಮುಖ ಪಾತ್ರ ವಹಿಸಿರುವ ಪೌರಕಾರ್ಮಿಕರಿಗೆ ಉಚಿತವಾಗಿ ಬಿರಿಯಾನಿ ಊಟದ ವ್ಯವಸ್ಥೆಯನ್ನು ಮಾಡಿದ್ದು, ಶುಕ್ರವಾರ ಬೆಳಗ್ಗೆ ನಗರಸಭೆ ಪೌರಕಾರ್ಮಿಕರ ವಿಶ್ರಾಂತಿ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದ ಸರಳ ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷ ಜಗನ್ನಾಥ್, ನಗರಸಭೆ ಪೌರಾಯುಕ್ತ BN Chalapathi, ನಗರ ಠಾಣೆಯ ಆರಕ್ಷಕ ವೃತ್ತ ನಿರೀಕ್ಷಕ ವಿಜಯಕುಮಾರ್ ಹಾಗೂ ಮಾಜಿ ನಗರಸಭೆ ಸದಸ್ಯ ಬ್ಲಡ್ ಮಂಜುನಾಥ್, LTN Narasimha ಮತ್ತಿತರರು ಪಾಲ್ಗೊಂಡು ಕೇಕ್ ಕತ್ತರಿಸಿ, ಸಿಹಿ ಹಂಚಿ, ಬಿರಿಯಾನಿ ಊಟ ಬಡಿಸುವುದರ ಮೂಲಕ ಸಂಭ್ರಮಾಚರಣೆಯನ್ನು ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ನಗರದ ಸ್ವಚ್ಛತೆಗಾಗಿ ದುಡಿಯುತ್ತಿರುವ ಐದು ಜನ ಪೌರಕಾರ್ಮಿಕರಿಗೆ ಮಂಜೇಶ್ ರವರು ಆತ್ಮೀಯವಾಗಿ ಶಾಲು ಹೊದಿಸಿ, ಫಲತಾಂಬೂಲ ನೀಡಿ ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಆರೋಗ್ಯ ಶಾಖೆಯ ಆರ್ತಿ ಬಾಬು ಸೇರಿದಂತೆ ತಮಟೆ ಮಂಜೇಶ್ ರವರ ಅಪಾರ ಅಭಿಮಾನಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಚಿಂತಾಮಣಿ ಜನತೆಗೆ ಹೇಳೋದೇನೆಂದ್ರೆ, ನಮ್ಮ ಚಿಂತಾಮಣಿ ಜನ, ಇಡೀ ನಮ್ಮ ಕರ್ನಾಟಕ ಜನ ನಮಗೆ ಮೆಚ್ಚುಗೆ ಕೊಟ್ಟು ಇಷ್ಟೊಂದು ಸ್ಥಾನ ಕೊಟ್ಟವ್ರೆ. 2 ಲಕ್ಷ ಫಾಲೋವರ್ಸ್ ಅಂದರೆ ನಂಬಕ್ಕಾಗಲ್ಲ. ನಿಮ್ಮ ಪ್ರೀತಿ ಅಭಿಮಾನ ನಮಗೆ ಸದಾಕಾಲ ಹೀಗೆ ಇರಬೇಕು. ಈ ದಿನ ಇಲ್ಲಿ ಫಂಕ್ಷನ್ ಏನು ಮಾಡ್ತಾ ಇದ್ದೀವಿ ಅಂದರೆ, 2 ಲ್ಯಾಕ್ ಫಾಲೋವರ್ಸ್ಗೋಸ್ಕರ ಪೌರ ಕಾರ್ಮಿಕರಿಗೆ ಅನ್ನದಾನ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಐದು ಜನ ಹಿರಿಯರಿಗೆ ಸನ್ಮಾನ ಮಾಡಬೇಕಂತ ತೀರ್ಮಾನ ಮಾಡಿಕೊಂಡು ಸಾಹೇಬರಿಗೆ, SP ಸಾಹೇಬರಿಗೆಲ್ಲ ಹೇಳಿ ಇಷ್ಟು ತನಕ ಬಂದು ಇದೆಲ್ಲ ಮಾಡ್ತಾ ಇದೀವಿ. ಇದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ. ಇನ್ಸ್ಟಾಗ್ರಾಮ್.
ಇನ್ಸ್ಟಾಗ್ರಾಮ್ ಅಲ್ಲಿ 2 ಲಕ್ಷ ಜನ ಇವರು ಫಾಲೋ ಮಾಡ್ತಿದ್ದಾರೆ ಕಂಟೆಂಟ್.
ಎಲ್ಲ ತಮಟೆ ಎಲ್ಲ ಎಲ್ಲ ವಿಡಿಯೋಸ್.
ಅಲಿಯಾಸ್ ತಮಟೆ ಮಂಜು ನಮ್ಮೂರು ಹುಡುಗ, ಸ್ಥಳೀಯ ಕಲಾವಿದ, ಸ್ಥಳೀಯ ಪ್ರತಿಭೆ. ಬೆಳೆಯಲಿ ನಮ್ಮೂರು ಹುಡುಗ ಅಂತ ಆಶಿಸ್ತಾ, ಅದೇ ರೀತಿಯಾಗಿ ಇವತ್ತು ಒಂದು ದಿನ ಅನ್ನದಾನ ಅಲ್ಲ, ಪೌರ ಕಾರ್ಮಿಕರ ಒಟ್ಟಿಗೆ ಅವರು ಕಳಿಬೇಕು ಅಂತ ಇವತ್ತು ಅನುಮತಿ ಕೇಳಿದ್ರು. ಸೊ ಅಧ್ಯಕ್ಷರ ಆದೇಶದ ಮೇಲೆ ಮತ್ತು ಅನುಮತಿ ಮೇರೆಗೆ ಅವ್ರ ಜೊತೆ ಇವ್ರು ಬೆರೀಲಿಕ್ಕೆ ಒಂದು ದಿವಸ ನಾವು ಅನುವು ಮಾಡಿಕೊಟ್ಟಿದ್ದೀವಿ. ಸೊ ಈ ಕಲಾವಿದ ಬೆಳೀಲಿ, ಇನ್ನೂ ರಾಷ್ಟ್ರ ಮಟ್ಟಕ್ಕೂ ನಮ್ಮ ಚಿಂತಾಮಣಿ ಪ್ರತಿಭೆಯನ್ನ ಕೊಂಡೊಯ್ಲಿ ಅಂತ ಎಲ್ಲರೂ ಪರವಾಗಿ ಅವರಿಗೆ ಆತ್ಮೀಯವಾಗಿ, ಹೃದಯಪೂರ್ವಕವಾಗಿ ಅವರಿಗೆ ಹರಸ್ತಾ ಇದ್ದೀವಿ. ಅದೇ ಜೊತೆ ನೀವು ಸೌಹಾರ್ದಯುತವಾಗಿ ಅವರ ಕಷ್ಟ ಸುಖಗಳಲ್ಲಿ ಪಾಲುದಾರರಾಗಬೇಕಂತ ನಿಮ್ಮಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ.
ಇವ್ರು ಇವಾಗ ಇವ್ರು ಮಾಡ್ತಾ ಇರೋ ಕಾರ್ಯ ಎಲ್ಲ ನೋಡ್ತಾ ಇರ್ತೀನಿ. ಎಲ್ಲ ಕಡೆ ಈ ತಮಟೆ ಕಾರ್ಯಕ್ರಮ ನೋಡ್ತಾ ಇರ್ತೀನಿ. ತುಂಬಾ ಇವ್ರದ್ದು ನೋಡ್ತಾ ಇದ್ರೆ ಒಂದು ಆನಂದ ಆಗ್ತದೆ. ಈ ಪಿಂಡಪಾಪನಪಲ್ಲಿಯಲ್ಲಿ ಮುನೆಂಟಪ್ಪ ಅಂತ ಹೇಳ್ಬಿಟ್ರು, ರಾಷ್ಟ್ರ ಪ್ರಶಸ್ತಿ ಬಂದಿದೆ ಅವ್ರಿಗೆ. ಇವನು ನಾನು ದೇವರ ಕೇಳ್ಕೊಂತಾ ಇದ್ದೀನಿ, ಇವ್ರ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತ, ಮುಂದೆ ಇಂಥವೆಲ್ಲ ದಿನ ಬೆಳೀತಾ ಹೋಗ್ಬೇಕಂದ್ಬಿಟ್ಟಿದ್ದೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಮಸ್ಕಾರ. ಈಗ ನಮ್ಮ ಮಂಜೇಶ್ ಏನಿದ್ದಾರೆ, instagram ಅಲ್ಲಿ ಒಂದು ಸಾಮೂಹಿಕ ಅಥವಾ ಏನು ಜನರಿಗೆ ತಲುಪುವಂತ ಕೆಲಸಗಳು ಮಾಡ್ತಿದ್ದಾರೆ ಮತ್ತೆ ಆ ಹುರುಪು ತೋರಿಸಿದ್ದಾರೆ. ಇನ್ಸ್ಟಾಗ್ರಾಮ್ ಅಲ್ಲಿ ಸುಮಾರು ಜನರಿಗೆ ಗೊತ್ತಿಲ್ಲ. ಅಂಥದ್ರಲ್ಲಿ ಇದನ್ನ ಇವರು ತಿಳಿದು ಅದರಲ್ಲಿ ಒಂದು ಇವರ ಕಲೆಯನ್ನ, ಪ್ರತಿಭೆಯನ್ನ ಪ್ರದರ್ಶನ ಮಾಡ್ತಿದ್ದಾರೆ. ಅದು ನಮ್ಮ ಚಿಂತಾಮಣಿಲಿ ಈ ಥರ ಒಂದು ಕಲೆ ಇದ್ದಾರೆ, ಕಲಾವಿದರಿದ್ದಾರೆ ಅಂದ್ರೆ ಖುಷಿ ಆಗುತ್ತೆ. ದೇವರು ಇವ್ರು ಒಳ್ಳೇದು ಮಾಡಲಿ, ಇನ್ನೂ ಒಳ್ಳೇದು, ಇನ್ನೂ ಒಳ್ಳೆ ಹೆಸರು ಬರಲಿ ಮತ್ತು ಇನ್ನೂ ಹೆಚ್ಚಿಗೆ ಫಾಲೋವರ್ಸ್ ಆಗಲಿ ಅಂತೇಳಿ ಹಾರೈಸ್ತೇನೆ.
ಚಿಂತಾಮಣಿ ಕೆನರಾ ಬ್ಯಾಂಕ್ನಲ್ಲಿ ಚಿನ್ನದ ಆಭರಣಗಳ ಮೇಲೆ 1 ಗ್ರಾಂಗೆ 5380 ರುಗಳಂತೆ ಸಾಲ ಮತ್ತು ನಂಬಲಾರದಂಥ ಆಕರ್ಷಕ ಮಾಸಿಕ 76 ಪೈಸೆ ಬಡ್ಡಿ ದರದಲ್ಲಿ ಸಾಲವನ್ನು ನೀಡಲಾಗುತ್ತಿದೆ. ನಿಮ್ಮ ಒಡವೆಗಳ ಭದ್ರತೆಗಾಗಿ ಸುರಕ್ಷಿತವಾದ ಚಿನ್ನದ ಪ್ಲಾಜಾವನ್ನು ನಿರ್ಮಿಸಲಾಗಿದೆ. ನಮ್ಮ ಬ್ಯಾಂಕ್ನಲ್ಲಿ ಗೃಹ ಸಾಲ 8.50 ಪೈಸೆ ಬಡ್ಡಿ ದರದಲ್ಲಿ ಹಾಗೂ ವಾಹನ ಸಾಲ 8.80 ಪೈಸೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ನೀಡಲಾಗುತ್ತಿದೆ. ಸೂಪರ್ ಸೀನಿಯರ್ ಸಿಟಿಜನ್ ಸ್ಕೀಮ್ನಲ್ಲಿ 80 ವರ್ಷ ಮೇಲ್ಪಟ್ಟವರ ಠೇವಣಿಗಾಗಿ ಅತ್ಯಧಿಕ 8ರಷ್ಟು ಬಡ್ಡಿ ದರ ನೀಡಲಾಗುತ್ತಿದೆ. ಗ್ರಾಹಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ. ಹೆಚ್ಚಿನ ವಿವರಗಳಿಗಾಗಿ ಚಿಂತಾಮಣಿ ನಗರದಲ್ಲಿನ ಕೆನರಾ ಬ್ಯಾಂಕ್ ಶಾಖೆಗೆ ಭೇಟಿ.